B S N L Jio ಮತ್ತು ಏರ್ಟೆಲ್ ಟೆಲಿಕಾಂ ಕಂಪನಿಗಳಿಗೆ ಬಿಗ್ ಶಾಕನ್ನು ಕೊಟ್ಟಿದೆ ಅಂತಲೇ ಹೇಳ್ಬಹುದು. ಯಾಕೆ ಅಂತಂದರೆ ತುಂಬಾ ಕಡಿಮೆ ಬೆಲೆಯೊಳಗಡೆ ಹೊಸ ಹೊಸ ರೀಚಾರ್ಜ್ ಪ್ಲಾನ್ಗಳನ್ನು ತಂದಿರುವಂಥದ್ದು, ಅದು ಕೂಡ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ. ಒಂದೇ ಒಂದು ರೀಚಾರ್ಜ್ ಪ್ಲಾನ್ ಅಲ್ಲ, ಬದಲಾಗಿ ಮೂರು ನಾಲ್ಕು ರೀಚಾರ್ಜ್ ಪ್ಲಾನ್ ಎಲ್ಲ ಕೂಡ ತಂದಿದೆ. ಎಷ್ಟೆಷ್ಟು ದಿನ ಬರುತ್ತೆ ಅಂದರೆ ಅನ್ಲಿಮಿಟೆಡ್ ಆಗಿ ಮಾತನಾಡಬಹುದು. ನೋಡಿ, ಕೇವಲ ತೊಂಬತ್ತೊಂಬತ್ತು ರೂಪಾಯಿ ಒಳಗಡೆ ಎಷ್ಟು ಬೇಕಾಗಿದ್ರೂ ನೀವು ಮಾತನಾಡಬಹುದು. ಎಸ್ ಎಮ್ ಎಸ್ ಎಲ್ಲ ಇದೆ, ಈ ಥರ ಇದೆ ಅಂತ ಅಂದರೆ ಇನ್ನು ಎಷ್ಟೊಂದು ಜನ ಜಿಯೋ ಏರ್ಟೆಲನ್ನು ಬಿಟ್ಟು ಪೋರ್ಟ್ ಮಾಡಿಸ್ಕೊಳ್ತಾರೆ ಅಂತಲೇ ಹೇಳಬಹುದು. ಹಾಗಾಗಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ನಾನು ಮಾಹಿತಿಯನ್ನು ಕೊಡ್ತೇನೆ, ಯಾರು ಕೂಡ ಎಲ್ಲಿಯೂ ಕೂಡ ಸ್ಕಿಪ್ ಮಾಡ್ದಲೆ ನೋಡಿ. ಮತ್ತು ನಮ್ಮ ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದೀರಾ, ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಡೈರೆಕ್ಟಾಗಿ ನಾನು ವಿಷಯಕ್ಕೆ ಬಂದ್ಬಿಡ್ತೀನಿ. ಇತ್ತೀಚೆಗಂತೂ ಜಿಯೋ ಆಗಿರಬಹುದು, ಏರ್ಟೆಲ್ ಆಗಿರಬಹುದು, ತಮಗೆ ಇಷ್ಟ ಬಂದಂಗೆ ರೀಚಾರ್ಜ್ ಪ್ಲಾನ್ಗಳ ದರ ಅನ್ನುವಂಥದ್ದನ್ನು ಏರಿಕೆ ಮಾಡ್ತಾನೆ ಹೋಗ್ತಿದ್ರು. ಆದರೆ ಈ ಬಿ ಎಸ್ ಎನ್ ಎಲ್ ಏನಿದೆ, ಅವರು ತುಂಬಾ ಕಡಿಮೆ ಬೆಲೆಯೊಳಗಡೆ ರೀಚಾರ್ಜ್ ಪ್ಲಾನ್ ತರ್ತಾ ಇರೋದ್ರಿಂದ ಎಷ್ಟೊಂದು ಜನ ಬಿ ಎಸ್ ಎನ್ ಎಲ್ನ ಮೊರೆ ಹೋಗ್ತಾ ಇದ್ದಾರೆ ಅಂತ ಹೇಳಬಹುದು. ಒಟ್ಟಿನಲ್ಲಿ ಜಿಯೋ ಮತ್ತು ಏರ್ಟೆಲ್ ಏನು ಜಾಸ್ತಿ ಮಾಡ್ತಾ ಇದೆ, ಅದು ಬಿ ಎಸ್ ಎನ್ ಎಲ್ಗೆ ವರದಾನ ಅಂತ ಅಂದ್ಕೊಳ್ಬಹುದು. ಹಾಗಾಗಿ B S N L recharge ಪ್ಲಾನ್ದು ಬೆಲೆಯನ್ನು ಕಡಿಮೆ ಮಾಡ್ತಾ ಇದ್ದಾರೆ ಕೈಗೆಟುಕುವ ರೀತಿಯಲ್ಲಿ. ಕೇವಲ ತೊಂಬತ್ತ ಒಂಬತ್ತು ರೂಪಾಯಿಯಲ್ಲಿ ಏನೇನೆಲ್ಲ ಸಿಗುತ್ತೆ ಎಲ್ಲ ಕೂಡ ನಾನು ತಿಳಿಸ್ಕೊಡ್ತೇನೆ, ಬನ್ನಿ. ಇತ್ತೀಚೆಗಂತೂ ಟಿ ಆರ್ ಎ ಐ ಅಂತೂ ಆದೇಶವನ್ನು ಮಾಡಿತ್ತು, ತುಂಬಾ ರೀಚಾರ್ಜ್ ಪ್ಲಾನಲ್ಲಿ ಬೆಲೆ ಏರಿಕೆಯನ್ನು ಮಾಡೋ ಹಾಗೆ ಇಲ್ಲ. ಒಟ್ಟಿನಲ್ಲಿ ಜಿಯೋ ಏರ್ಟೆಲ್ ಈ ಥರದವರು ಏನು ಮಾಡ್ತಾ ಇದ್ರು ಅಂತಂದರೆ ನೆಟ್ನ ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ಆದರೂ ಕೂಡ ನೆಟ್ಟನ್ನು ಇನ್ಕ್ಲೂಡ್ ಮಾಡಿಬಿಟ್ಟು ಅದಕ್ಕೂ ಕೂಡ ದುಡ್ಡನ್ನು ವಸೂಲಿ ಮಾಡ್ತಾ ಇದ್ರು ಅಂತಲೇ ಹೇಳಬಹುದು. ಇದನ್ನೆಲ್ಲ ಗಮನಿಸಿದಂತಹ ಟಿ ಆರ್ ಎ ಐ ಇದಕ್ಕೆ ಕಡಿವಾಣ ಹಾಕಬೇಕು ಅಂತ ನೀವು ಹೊಸ ರೀಚಾರ್ಜ್ ಪ್ಲಾನ್ಗಳನ್ನು ತರಲೇಬೇಕು, ಅದು ಕೇವಲ ವಾಯ್ಸ್ಗೆ ಎಸ್ ಎಮ್ ಎಸ್ಗೆ ಬೇಕು ಅಂತ ಆದೇಶವನ್ನು ಮಾಡಿತ್ತು. ಅದೇ ರೀತಿಯಾಗಿ ಎಲ್ಲ ಕೂಡ ಒಪ್ಕೊಂಡು ಬಿ ಎಸ್ ಎನ್ ಎಲ್ ನೋಡಿ ಸ್ನೇಹಿತರೆ, ತೊಂಬತ್ತೊಂಬತ್ತು ರೂಪಾಯಿಗೆ ರೀಚಾರ್ಜ್ ಪ್ಲಾನನ್ನು ತಂದಿರುವಂಥದ್ದು. ಅದು ಹದಿನೇಳು ದಿನಗಳ ವ್ಯಾಲಿಡಿಟಿ ಅನ್ನುವಂಥದ್ದು ಇರುತ್ತೆ. ಹದಿನೇಳು ದಿನಗಳ ಕಾಲ ಬಳಸ್ಕೊಳ್ಬಹುದಾಗಿರುತ್ತೆ. ಪ್ರತಿದಿನ ಕೂಡ ನೂರು ಎಸ್ ಎಮ್ ಎಸ್ಗಳು ಇರುತ್ತೆ ಮತ್ತು ಅನ್ಲಿಮಿಟೆಡ್ ಕರೆಗಳು ಎಷ್ಟು ಬೇಕಾಗಿದ್ರೂ ಮಾತನಾಡಬಹುದು. ಒಟ್ಟಿನಲ್ಲಿ ಅನ್ಲಿಮಿಟೆಡ್ ಕರೆಗಳನ್ನು ಅದಕ್ಕೋಸ್ಕರ ಬಳಸಬೇಕು ಅಂತ ಯಾರ್ಯಾರೆಲ್ಲ ಅಂದ್ಕೊಂಡಿದ್ದಾರೆ ಅವರಿಗೆಲ್ಲ ಕೂಡ ಇದೊಂದು ಬೆಸ್ಟ್ ಪ್ಲಾನ್ ಅಂತಾನೆ ಹೇಳಬಹುದು. ನೆಕ್ಸ್ಟ್ ಪ್ಲಾನ್ ಯಾವುದು ಅಂತ ಅಂದರೆ ಕೇವಲ ನೂರ ನಲವತ್ತ ಏಳು. ಇದು ಮೂವತ್ತು ದಿನಗಳ ವ್ಯಾಲಿಡಿಟಿ ಅನ್ನುವಂಥದ್ದು ಇರುತ್ತೆ. ಎಷ್ಟು ಬೇಕಾಗಿದ್ರೂ ಮಾತನಾಡ್ಬೋದು, ದಿನಕ್ಕೆ ನೂರು ಎಸ್ ಎಮ್ ಎಸ್ಗಳನ್ನು ಮಾಡಬಹುದು. ಮತ್ತು ಇದರಲ್ಲಿ ವಿಶೇಷತೆ ಏನು ಅಂತಂದರೆ ಡೇಟಾವನ್ನು, ನೆಟ್ಟನ್ನು ಕೂಡ ಕೊಡ್ತಾರೆ. ಅದು ಎಷ್ಟು ಅಂತಂದರೆ ಟೆನ್ ಜಿ ಬಿ ಡೇಟಾ, ಹತ್ತು ಜಿ ಬಿ ಡೇಟಾವನ್ನು ಕೂಡ ಫ್ರೀಯಾಗಿ ತಗೊಳ್ಬಹುದಾಗಿ ಇರುತ್ತೆ.
B S N L ಅಂತೂ ಎಲ್ರಿಗೂ ಕೂಡ ಕೈಗೆಟುಕುವ ದರದೊಳಗಡೆನೆ ರೀಚಾರ್ಜ್ ಪ್ಲಾನ್ಗಳನ್ನು ಕೊಡ್ತಾ ಇದೆ. ಎಷ್ಟೊಂದು ಈಗಾಗಲೇ ಮುಂಚೆಯಿಂದ ಕೂಡ ಕೊಡ್ತಾ ಇರೋವಂಥದ್ದು. ಆದರೆ ನೆಟ್ವರ್ಕ್ ಇಶ್ಯೂಯಿಂದ ನೆಟ್ವರ್ಕ್ ಸಿಗಲ್ಲ, ಸಿಗ್ನಲ್ ಸಿಗಲ್ಲ ಅನ್ನುವಂತಹ ಕಾರಣದಿಂದಾಗಿ ಎಷ್ಟೊಂದು ಜನ ಬಿ ಎಸ್ ಎನ್ ಎಲ್ನ ಹಾಕಿಸ್ಕೊಳ್ತಿಲ್ಲ, ತಗೊಳ್ತಿಲ್ಲ. ಆದರೆ ಇತ್ತೀಚೆಗೆ ಅದನ್ನು ಕೂಡ ಇಂಪ್ರೂವ್ ಮಾಡಬೇಕು ಅಂತ ಅಂದ್ಬಿಟ್ಟು ಎಷ್ಟೊಂದು ಟವರ್ಗಳನ್ನು ಹಾಕೋದಿಕ್ಕೆ ಸರ್ಕಾರನೇ ತೀರ್ಮಾನವನ್ನು ಕೈಗೊಂಡಿರುವಂಥದ್ದು. ನೆಕ್ಸ್ಟ್ ಟಿ ಆರ್ ಎ ಆದೇಶದ ಮುಖಾಂತರ ಕೇವಲ ಕಾಲ್ಸ್ ಮತ್ತು ಎಸ್ ಎಮ್ ಎಸ್ಗೋಸ್ಕರ ಯಾವ ಪ್ಲಾನ್ ತಂದಿದೆ ಅನ್ನುವಂಥದ್ದನ್ನು ಕೂಡ ನಾನು ತಿಳಿಸ್ಕೊಡ್ತೇನೆ. ನಾಲ್ನೂರ ಮೂವತ್ತ ಒಂಬತ್ತು ರೂಪಾಯಿಗೆ ಒಂದು ರೀಚಾರ್ಜ್ ಪ್ಲಾನ್ ಬಂದಿರೋ ಅಂಥದ್ದು. ಅದರಲ್ಲಿ ನೂರು ಎಸ್ ಎಮ್ ಎಸ್ಗಳು ಪ್ರತಿದಿನ ಸಿಗುತ್ತೆ. ಎಷ್ಟು ಬೇಕಾಗಿದ್ರೂ ಮಾತನಾಡಬಹುದು. ಮತ್ತು ಎಷ್ಟು ದಿನಗಳ ವ್ಯಾಲಿಡಿಟಿ ಇರುತ್ತೆ ಅಂದರೆ ತೊಂಬತ್ತು ದಿನಗಳ ವ್ಯಾಲಿಡಿಟಿ ಅನ್ನುವಂಥದ್ದು ಇದರಲ್ಲಿ ಸಿಗ್ತಾ ಇರುವಂಥದ್ದು. ಹಾಗಾಗಿ ಯಾರಿಗೆಲ್ಲ ಇಷ್ಟ ಇದೆ ಎಲ್ಲರೂ ಕೂಡ ರೀಚಾರ್ಜ್ ಮಾಡ್ಕೊಳ್ಬಹುದು ಅಂತಲೇ ಹೇಳ್ತೇನೆ. ಇದಿಷ್ಟು ಆಗಿತ್ತು ಇವತ್ತಿನ ಮಾಹಿತಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.